ಬಿಜೆಪಿಯಿಂದ ನಾಳೆ ಭತ್ತ ನಾಟಿ ಸಂಭ್ರಮ. ಮಂಡ್ಯ ತಾಲೂಕಿನ ಕೊತ್ತತ್ತಿ ಗ್ರಾಮದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮ. ಸ್ವತಃ ಕೆಸರು ಗದ್ದೆಗೆ ಇಳಿದು ಭತ್ತದ ನಾಟಿ ಮಾಡಲಿರುವ ಬಿವೈವಿ. ಭತ್ತದ ನಾಟಿ ಕಾರ್ಯದ ಬಳಿಕ ರೈತರೊಂದಿಗೆ ಸಂವಾದ. ಬಿವೈ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಬಿವೈವಿಗೆ ಸ್ಥಳೀಯ ಬಿಜೆಪಿ ನಾಯಕರ ಸಾಥ್. ಕಾರ್ಯಕ್ರಮದ ಸಿದ್ಧತೆ ಪರಿಶೀಲಿಸಿದ ಬಿಜೆಪಿ ಸಚ್ಚಿದಾನಂದ ಇಂಡುವಾಳು ಎಸ್ ಸಚ್ಚಿದಾನಂದ ಜಿಲ್ಲಾ ಬಿಜೆಪಿ ಮುಖಂಡ. ರೈತರಿಗೆ ಉತ್ತೇಜನ ನೀಡುವ ಹಾಗೂ ರೈತರನ್ನ ಕೃಷಿಯನ್ನತ್ತ ಆಕರ್ಷಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ. ವರದಿ ಗಿರೀಶ್, NKS TV4 Mandya.
Sir, ನಾಟಿ ಮಾಡ್ತಾ ಇದ್ದಾರೆ, ಏನು ಸರ್ ಸಮಾಚಾರ? ರೈತರಿಗೆ ಉತ್ತೇಜನ ನೀಡಕ್ಕೆ ಅಥವಾ ಏನು?
ರೈತರಿಗೆ ಉತ್ತೇಜನ ನೀಡುವ ಸಲುವಾಗಿ ಹೆಚ್ಚು ಹೆಚ್ಚು ಯುವಕರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಳ್ಬೇಕು. ಕೃಷಿ ಮಾಡುವಂಥದ್ದು ಈ ದೇಶ ಕಟ್ಟುವಂಥ ಕೆಲಸ. ಎಲ್ಲ ಕೃಷಿಕರಿಗೆ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಅತ್ಯುನ್ನತ ಗೌರವ ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಕೊತ್ತತ್ತಿಯ ಗ್ರಾಮದಲ್ಲಿ ರೈತ ಸುಖೇಂದ್ರಣ್ಣ ಮತ್ತು ಶಿವಬಸಪ್ಪನವರ ಜಮೀನಿನಲ್ಲಿ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದಂಥ BY ವಿಜಯೇಂದ್ರಣ್ಣವರ ಅವರು ಬಂದು ಈ ಜಾಗದಲ್ಲಿ ನಾಟಿ ಮಾಡಲಿದ್ದಾರೆ. ರಾಜ್ಯದ ಪ್ರಮುಖ ನಾಯಕರುಗಳು ಅವ್ರ ಜೊತೆ ಆಗಮಿಸಲಿದ್ದಾರೆ. ವಿಶೇಷವಾಗಿ ಯಡಿಯೂರಪ್ಪನವರು ಕೃಷಿ ಬಡ್ಜೆಟನ್ನು ಮಂಡನೆ ಮಾಡಿದರು. ಏನು ಈಗ PM Kisan ನಿಧಿಯಿಂದ ನರೇಂದ್ರ ಮೋದಿಯವರು ದೇಶದುದ್ದಗಲಕ್ಕೂ ರೈತರ ಖಾತೆಗೆ ವರ್ಷಕ್ಕೆ 6,000 ಹಾಕುವಂಥ ಒಂದು ಪುಣ್ಯದ ಕೆಲಸಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯ ಸರ್ಕಾರದಿಂದನೂ ಕೂಡ 4,000 ರೈತರಿಗೆ ಖಾತೆಗೆ ಹಾಕುವಂಥ ಕೆಲಸವನ್ನು ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾಡ್ತಾಯಿದ್ರು. ರೈತರ ಹೆಸರಿನಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ಸ್ವೀಕರಿಸಿದಂಥ ಯಡಿಯೂರಪ್ಪನವರು BJP ನೇತೃತ್ವದ ಸರ್ಕಾರ BJPಯ ರಾಜ್ಯಾಧ್ಯಕ್ಷರಾಗಿ ನಾಳೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಕೊತ್ತತ್ತಿಯ ಗ್ರಾಮದಲ್ಲಿ ರಾಜ್ಯಾಧ್ಯಕ್ಷರು ಬಂದು ನಾಟಿ ಮಾಡಲಿದ್ದಾರೆ. ರೈತರೊಂದಿಗೆ ಸಂವಾದವನ್ನು ಮಾಡಲಿದ್ದಾರೆ. ರೈತರೊಂದಿಗೆ ಊಟ ಮಾಡಿ ಅವರು ಕೂಡ 2 ಎಕರೆ ಬರುತ್ತೆ ಇದು, ಇಬ್ಬರು ಜಮೀನು, ಇಬ್ಬರು ರೈತರ ಜಮೀನಲ್ಲಿ ಅವರು ನಾಟಿಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣದ ಮಂಡಲದ ವತಿಯಿಂದ ನಮ್ಮ ಮಂಡಲದ ಅಧ್ಯಕ್ಷರು ಮತ್ತು ನಮ್ಮ ನಾಯಕರೆಲ್ಲ ನಂಜುಂಡೇಗೌಡರು, ಸಿದ್ದರಾಮಯ್ಯನವರು, ಶ್ರೀಧರ್ ಅವರು ಒಳಗೊಂಡಂತೆ ಜಿಲ್ಲಾಧ್ಯಕ್ಷ ಅಂತ ಡಾಕ್ಟರ್ ಇಂದ್ರೇಶ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲವೂ ಕೂಡ ಸುವ್ಯವಸ್ಥೆಯಿಂದ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಇನ್ನೊಂದು ವಿಶೇಷ ಏನು ಅಂದರೆ, ಕೊತ್ತತ್ತಿ ಮತ್ತು ಬೇವನಹಳ್ಳಿಯ ಎಲ್ಲ ರೈತರು, ಗ್ರಾಮಸ್ಥರು.